ಆದರೆ ಈ ರೀತಿಯ ಇದಕ್ಕೆ ಪೂರಕವಾಗಿ ಇವತ್ತವರು ಎಲೆ ಚುಕ್ಕಿ ರೋಗಕ್ಕೆ ಗೋನಂದಾಜಲ ಅಂತ ಹೇಳುವಂಥ ವಿಷಯ ಉಲ್ಲೇಖ ಮಾಡಿದ್ದಾರೆ. ನಮ್ಮ ಅನೇಕ ಈ ಥರ ಬಳಕೆ ಮಾಡಿದಂಥವ್ರು, ನಾನು ಸಹಜವಾಗಿ ಎಲೆ ಚುಕ್ಕಿ ಚರ್ಚೆ ಆದಾಗ ನಮ್ಮ ಗ್ರಾಮದಲ್ಲೇ ಒಬ್ಬ ರೈತರ ಮನೆಗೆ ಹೋಗಿ ನೋಡಿಕೊಂಡು ಬಂದೆ, ಎಲೆ ಚುಕ್ಕಿ ಅಂದರೆ ಏನು ಅಂತ ಭಾರಿ ಚರ್ಚೆ ಮಾಡ್ತಾರೆ ಅಂತ. ನಮ್ಮಲ್ಲಿ ಅದು ಇಲ್ಲವೇ ಇಲ್ಲ, ಎಲೆ ಚುಕ್ಕಿ ಇಲ್ಲ. ಸಹಜವಾಗಿ ನಮ್ಮ ಭೂಮಿಗೆ ರಾಸಾಯನಿಕ ಹಾಕೇ ಇಲ್ಲ. ಕಳೆದ 20 ವರ್ಷದಿಂದ ಹೊರಗಿನಿಂದ ಗೊಬ್ಬರ ತರ್ತಾನೇ ಇಲ್ಲ. ಇದು ಒಂದು ಭಾಗ. ಗೋನಂದಾಜಲದಿಂದಲೇ ಅಂತಲೇ ಹೇಳಲಿಕ್ಕಾಗೋದಿಲ್ಲ. ಆದರೆ ತಿಲಕ್ ಅವರು ಇವತ್ತು ಬರಬೇಕಾಗಿತ್ತು, ಬರಲಿಕ್ಕಾಗೋದಿಲ್ಲ ಅಂತ ಹೇಳಿದರು. ಅವರು ಬೆಳ್ತಂಗಡಿಯ ಪಟ್ರಮೆಯವರು ಕಳೆದ 3 ವರ್ಷದಿಂದ ಗೋನಂದಾಜಲ ತಗೊಳ್ತಾ ಇದ್ದಾರೆ. ಅವರಿಗೆ 80% ಪೂರ್ತಿ ತೋಟವೇ ಹೋಯಿತು ಅಂತ ಹೇಳುವ ರೀತಿ ಎಲೆ ಚುಕ್ಕಿ ರೋಗ ಇತ್ತು. ಅವರು ಖಾಲಿ ಮೇಲೆ ಸಿಂಪಡಣೆ ಮಾಡಿರೋದಲ್ಲ, ಗೋನಂದಾಜಲವನ್ನು ಸಿಂಪಡಣೆ ಮಾಡ್ಬೋದು ಅಂದರೆ ಒಂದು 100 ಲೀಟ್ರಿಗೆ 1 ಲೀಟ್ರ್ ಹಾಕಿ ಸಿಂಪಡಣೆ ಮಾಡ್ಬೋದು ಅಂತ ಹೇಳುವಂಥದ್ದು ಇರುವಂಥದ್ದು. ಆದರೆ ಅವರು ನೆಲಕ್ಕೆ ಹಾಕಿರೋದ್ರಿಂದಲೇ 80% ಅವರ ಎಲೆ ಚುಕ್ಕಿ ರೋಗ ತೋಟ ನಾಶ ಆಯಿತು ಅಂತ ಹೇಳುವಲ್ಲಿಂದ ಇವತ್ತು ಇದು ಬಂದಿದೆ. ಅವರೊಂದು ಲೇಖನವೇ ಬರೆದ್ರು, ಎಲೆ ಚುಕ್ಕಿ ರೋಗವನ್ನು ಗೆದ್ದೆ ನಾನು ಗೋನಂದಾಜಲದಿಂದ ಅಂತ. ಈ ಥರ ಅನೇಕ ಬಳಕೆ ಮಾಡಿದಂಥ ರೈತರು. ಮೊದಲು ನನ್ನ ಅನುಭವ, ನನಗೆ ಒಬ್ಬರು ಹೇಳಿದರು, ಇದನ್ನು ವಿಷ ಹಾಕುವುದನ್ನು ಬಿಟ್ಟು ಸ್ಪ್ರೇಯನ್ನು ಬೋರ್ಡೋ ಅಂತ ಹೇಳುವಂಥದ್ದು ಏನಿದೆ ಅದನ್ನು ಕೂಡ ಮಣ್ಣಿಗೆ ಹೆವಿ ಮೆಟಲ್ ಸೇರುವಂಥದ್ದು ಆಗ್ತದೆ, ಅದನ್ನು ನಿಲ್ಲಿಸಬೇಕು ಅಂತ ಧೈರ್ಯವಾಗಿ ನಿಲ್ಲಿಸಿದೆ ನಾನು. ಆ ಸಮಯದಲ್ಲಿ ಈ ಥರದ ತೊಂದರೆಗೆ ಇದು ಸಾಥ್ ನೀಡಿದ್ದು ಗೋನಂದಾಜಲ. ಆಮೇಲೆ ಮಣ್ಣಿನಲ್ಲಿ ವೈವಿಧ್ಯತೆಗಳು, ಒಂದು ಚದರ ಅಡಿ ನೋಡಿದರೆ ಅಲ್ಲಿ ಒಂದೆಲಗ ಇರ್ಬೋದು, ನೆಲನೆಲ್ಲಿ ಇರ್ಬೋದು, ಎಲ್ಲ ಮೊದಲು ಹಳದಿ ಆ ಹೂವಿನ ಗಿಡಗಳೇ ತುಂಬಿತ್ತು ತೋಟದಲ್ಲಿ. ಇವತ್ತು ವೈವಿಧ್ಯಗಳು ತೋಟದ ಮಣ್ಣಿನಲ್ಲಿ ಆ ಜೀವಂತಿಗೆ ಕಾಣ್ತದೆ. ಕೊನೆಯ ಮಾರ್ಚ್ವರೆಗೆ ಬಂದರೂ ನೀರು, ಮಾರ್ಚಲ್ಲ ಜೂನ್ವರೆಗೆ ಮಳೆ ಬಂದಿಲ್ಲ ಅಂದರು ಕನಿಷ್ಠ ನೀರಲ್ಲಿ ಒಂದೇ ಒಂದು 25 ವರ್ಷದಿಂದ ಒಂದು ಬೋರ್ ಹಾಕಲಿಲ್ಲ ನಾನು, ಮೇಲಿನ ನೀರೇ ಇದೆ, ಅದು ಎಲ್ರಿಗೂ ಸಿಗ್ತದೆ ಅಂತ ಹೇಳಲಿಕ್ಕಾಗೋದಿಲ್ಲ. ಒಂದೇ ಒಂದು ಪಂಪ್ ಇಲ್ಲ. ಇದರಿಂದ ಏನೂ ಖರ್ಚಿಲ್ಲದೆ ಕೃಷಿ ಮಾಡಲಿಕ್ಕೆ ಸಾಧ್ಯ ಇದೆ. ಜೊತೆಗೆ ಬೇಕಾಗಿರುವಂಥವರಿಗೆ ಇವತ್ತು ಟೆರೆಸ್ ಗಾರ್ಡನಿಂಗ್ ನಗರ ಪ್ರದೇಶದಲ್ಲಿ ಮಾಡ್ತಾರೆ, ಅಂಥವರಿಗೂ ಕೊಡುವ ರೀತಿಯಲ್ಲಿ ಗೋನಂದಾಜಲವನ್ನು ಕೊಡುವಂಥ ರೀತಿಯಲ್ಲಿ ತಯಾರು ಮಾಡಲಿಕ್ಕೆ ಸಾಧ್ಯ ಆಗಿದೆ. ಅನೇಕರು ಇದನ್ನು ಮಾಡ್ತಾ ಇದ್ದಾರೆ. ನೀವೆಲ್ಲರೂ ಇದನ್ನು ತಗೊಳ್ಳೇಬೇಕು ಅಂತಲ್ಲ, ನಾವು ಇದನ್ನು ತಯಾರಿ ಮಾಡಬೇಕು. ಗೋವು ಕಸಾಯಿಖಾನೆಗೆ ಹೋಗೋದು ನಿಲ್ಲಬೇಕು. ನಮ್ಮ ಭೂಮಿ ಫಲವತ್ತತೆಯಲ್ಲಿ ಏನು ಇದರ ಭಾಗ ಏನಿದೆ, ಸೆಗಣಿ, ಅದರಲ್ಲೇ ವೇಸ್ಟ್ ಡಿಕಂಪೋಸರ್ ಅಂತ ಹೆಸರು ಕೊಟ್ಟಿದ್ದಾರೆ ವಿಜ್ಞಾನಿಗಳು. ಆದರೆ ಅದು ಬೆಸ್ಟ್ ಡಿಕಂಪೋಸರ್, ನೆಗೆಟಿವ್ ಹೆಸರು ಕೊಟ್ಟಿದ್ದಾರೆ. ಅದರಷ್ಟು ಒಳ್ಳೆಯ ಅದನ್ನು ಗೋವಿನ ಸೆಗಣಿಯಿಂದಲೇ ತಯಾರು ಮಾಡಿರ್ತಾರೆ, ಸೂಕ್ಷ್ಮ ಜೀವಿಗಳಿಂದ ತಯಾರು ಮಾಡಿರ್ತಾರೆ.
ಅದರ ಹೊರತಾಗಿ ಏನನ್ನು ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ ದೇಶೀಯ ಗೋವಿನ ಹೊರತಾಗಿ. ಆ ರೀತಿಯ ಒಂದು ಅದ್ಭುತ ಪರಿಣಾಮ ಇರುವಂಥದ್ದು ಗೋನಂದ ಜಲ. ಇಷ್ಟು ಮಾಹಿತಿ ನಾನು ಕೊಡಬೇಕು ಅಂತ ಅಂದ್ಕೊಂಡಿರೋದು. ಅದರ ಜೊತೆಗೆ ಈಗ ಇನ್ನೊಂದು ಉತ್ಪನ್ನ ಗೋತೀರ್ಥ ಅಂತ ಶುರು ಮಾಡಿದ್ದೇನೆ. 2004ರಲ್ಲೇ ಗೋಮೂತ್ರಕ್ಕೆ ಪೇಟೆಂಟ್ ಮಾಡ್ಕೊಂಡಿದ್ದಾರೆ. ಅಮೇರಿಕಾದ ಪೇಟೆಂಟ್ ಆಗಿದೆ. ನಮ್ಮ ನಾಗ್ಪುರದ ದೇವಲಾಪಾರ್ ಗೋವಿಜ್ಞಾನ ಅನುಸಂಧಾನ ಕೇಂದ್ರ, ಅದು best antibiotic, antifungal, antiviral ಅಂತ. ಗೋಮೂತ್ರವನ್ನು ಒಂದು 3/4 ಗಂಟೆ ಕುದಿಸಿ, ಹಟ್ಟಿಯಲ್ಲೇ ಸಂಗ್ರಹ ಆಗಿರುವ ಗೋಮೂತ್ರವನ್ನು ಕುದಿಸಿ ಅದರಲ್ಲಿ ಇರುವಂಥ ಅಮೋನಿಯಾ ಅಂಶವನ್ನು ತೆಗೆದು, ನಾವು ಬಾಟ್ಲಿಂಗ್ ಮಾಡಿದಾಗ ಅದು ಒಡೆದೋಗ್ತದೆ, ಅದರಲ್ಲಿ ತುಂಬಿಸಬೇಕು ಅಂತಾದರೆ ಅದನ್ನು ಸೋಸಿ ಬಾಟ್ಲಿಗೆ ಹಾಕಿರೋದು. ಚರ್ಮದ ಸಮಸ್ಯೆ ಇರ್ಬೋದು, ಡ್ಯಾಂಡ್ರಫ್ ಇರ್ಬೋದು, ಗಿಡಗಳ ಈ ಥರದ ರೋಗಗಳು, ಕೀಟಬಾಧೆ ಇರ್ಬೋದು. ಸುಬ್ರಹ್ಮಣ್ಯ ಪ್ರಸಾದ್ ಅವರು ಅವ್ರ ಹತ್ರನೂ ಸಾಕಷ್ಟು ಇದೆ ಅಂತ ಹೇಳಿದರು. ಅವರು ಅರ್ಕ ತಯಾರಿ ಮಾಡ್ತಾರೆ, ನಮ್ಮ ಅವರು ಇಲ್ಲಿ ಸಭೆಯಲ್ಲಿ ಇದ್ದಾರೆ ಅಂತ ಅಂದ್ಕೊಳ್ತೇನೆ. ಅವ್ರ ಹತ್ರ ಆ ಥರದ ಕಾನ್ಸಂಟ್ರೇಟ್ ಅದು ಕೂಡ ಎಲೆ ಚುಕ್ಕಿ ರೋಗಕ್ಕೆ ಪರಿಣಾಮಕಾರಿ ಅಂತ ಅವರು ಹೇಳ್ತಾರೆ. ಅದು ತುಂಬ ಕೊನೆಯಲ್ಲಿ ಉಳಿಯುವಂಥ ಮಡ್ಡು ಅರ್ಕ ತಯಾರು ಮಾಡಬೇಕಾದ್ರೆ. ಇದು ಗೋತೀರ್ಥ ಅಂತ ಹೇಳುವಂಥದ್ದು ಗೋಮೂತ್ರವನ್ನು ಅಷ್ಟೇ ಕುದಿಸೋದು ಅಷ್ಟೇ, ಯಾರೂ ತಯಾರು ಮಾಡ್ಬೋದು. ನಾನು ಅದನ್ನು 1 ಲೀಟ್ರಿಗೆ 110 ರೂಪಾಯಿಗೆ ಮಾರಾಟ ಮಾಡ್ತಾ ಇದ್ದೇನೆ. ಅಂದರೆ ಹಾಲಿಗಿಂತ ದುಬಾರಿ ಗೋಮೂತ್ರ. ಅರ್ಧ ಲೀಟ್ರಿಗೆ 60 ರೂಪಾಯಿಗೆ ಮಾರಾಟ ಮಾಡ್ತಾ ಇದ್ದೇನೆ. ಅನೇಕ ಪರಿಣಾಮಗಳು, ಅನೇಕ ಸಮಯದಿಂದ ಚರ್ಮ ರೋಗ ಗುಣ ಆಗದವರಿಗೆ ಅದು ಗುಣ ಆಗಿದೆ. ನಮ್ಮ ಅನೇಕ ಸೊಸೈಟಿಗಳಲ್ಲಿ ಇಟ್ಟಿದ್ದೇನೆ. ವಿಷಗಳನ್ನೇ ಸಿಂಪಡಣೆ ಮಾಡ್ತಾರೆ ಇದಕ್ಕೆ, ತರಕಾರಿಗೆ ಎಲ್ಲ. ಅದರ ಬದಲಾಗಿ ಇದನ್ನು ಸಿಂಪಡಣೆ ಮಾಡಿದರೆ, ನಾರಾಯಣ ರೆಡ್ಡಿ ಅವರು ಹೇಳ್ತಾರೆ, 5ರಿಂದ 10 ಪಟ್ಟು ನೀರಿನ ಜೊತೆಗೆ ಸಂಜೆ 4 ಗಂಟೆಯ ನಂತರ ತರಕಾರಿ ಗಿಡ, ಯಾವುದೇ ಹೂವಿನ ಗಿಡ, ಇದಕ್ಕೆ ಗೋಮೂತ್ರವನ್ನು ಸಿಂಪಡಣೆ ಮಾಡಿದರೆ ಅದರಷ್ಟು ಒಳ್ಳೆಯ ರೋಗ ನಿರೋಧಕ ಇದು ಬೇರೆ ಇಲ್ಲ ಅಂತ. ಇವತ್ತು ಅದರ ಪರಿಣಾಮ ನಮ್ಮ ಬಳಕೆಯ ತರಕಾರಿ ಇರ್ಬೋದು, ಸಮಾಜಕ್ಕೆ ನಾವು ಕೊಡುವ ತರಕಾರಿ ಇರ್ಬೋದು, ಅದು ವಿಷಮುಕ್ತ. ಅನೇಕ ಸೊಸೈಟಿಗಳು, ನಮ್ಮ ಸಹಕಾರಿ ಸಂಸ್ಥೆಗಳಂದರೆ ವಿಷಗಳನ್ನು ಮಾರಾಟ ಮಾಡುವ ಕೇಂದ್ರಗಳಾಗಿದ್ದಾವೆ. ಹಾಗೆ ನಮ್ಮ ಗ್ರಾಮದ ಸೊಸೈಟಿಯಿಂದ ಶುರು ಮಾಡಿದ್ದೇನೆ. ಇಲ್ಲಿ ಪೆರ್ಲಾ, ಅಡ್ಯನಡ್ಕ ಇಲ್ಲೂ ಸಿಗುತ್ತೆ ಈ ಗೋತೀರ್ಥ. ಇದನ್ನು ನಾವು ದೇಶಿ ಗೋವು ಸಾಕುವ ಯಾರು ಬೇಕಿದ್ರೂ ತಯಾರು ಮಾಡ್ಬೋದು, ಇದಕ್ಕೇನು ಪೇಟೆಂಟು ಇಲ್ಲ. ಇದನ್ನು ನಾವು ಬಳಕೆ ಮಾಡಬೇಕು, ಅನೇಕರಿಗೆ ವಿಷಮುಕ್ತ ಇದನ್ನು ತಲುಪಿಸಬೇಕು. ಅದರ ಜೊತೆ ಜೊತೆಗೆ ಟಾಯ್ಲೆಟ್ ಇರ್ಬೋದು, ಇದನ್ನು ಸ್ವಚ್ಛ ಮಾಡಬೇಕಾದ್ರೆ ನಾವು ಕೆಮಿಕಲನ್ನು ಹಾಕ್ತೇವೆ, ಹಾರ್ಪಿಕ್ ಇರ್ಬೋದು, ಇದಿರ್ಬೋದು, ಅಲ್ಲಿ ಅದು ಒಳಗಿರುವಂಥ ಬ್ಯಾಕ್ಟೀರಿಯಾಗಳನ್ನು ನಾಶ ಮಾಡಿಬಿಡ್ತದೆ. ಅದು ಇದು ನಾಶ ಮಾಡೋದಿಲ್ಲ. ನಾನು ಬೆಂಗಳೂರಿನ ನಮ್ಮ ಗ್ರಾಹಕರಿಗೆ ಹೇಳ್ತೇನೆ, ಅಲ್ಲಿ ವೃಷಭಾವತಿ ಹರಿತದೆ, ಅದರಲ್ಲಿ ಏನು ಬಿಳಿ ನೊರೆ, ಬೆಂಕಿ ಎಲ್ಲ ಹುಟ್ಟಿಕೊಳ್ತದೆ. ಬೆಂಗಳೂರಿನ ನಗರದವರು ಕೂಡ ಈ ಗೋತೀರ್ಥವನ್ನೇ ಸ್ಪ್ರೇ ಮಾಡಲಿಕ್ಕೆ ಬಳಕೆ ಮಾಡಿದರೆ ಇಡೀ ವೃಷಭಾವತಿ ಹೇಗಿದೆ ಅದರ ಮೂಲದಲ್ಲಿ ಅದೇ ರೀತಿ ತಿಳಿಯಾದ ನೀರು ಹರಿಲಿಕ್ಕೆ ಸಾಧ್ಯ. ಈ ಥರದ ಅದ್ಭುತಗಳು ಇದರಿಂದ ಬಂದಿರುವಂಥ ಉತ್ಪನ್ನಗಳಿದ್ದಾವೆ. ನಾನು ಇದೇ ಎರಡೇ ಉತ್ಪನ್ನಗಳನ್ನು ಮಾಡ್ತಾ ಇದ್ದೇನೆ, ಅದರ ಪರಿಣಾಮವೂ ಇದೆ. ನಾವು ಅದನ್ನು ತಯಾರು ಮಾಡ್ಬೋದು ಅಂತ ಹೇಳ್ತಾ ನನ್ನ ಮಾತಿಗೆ ಪೂರ್ಣ ವಿರಾಮ ಹಾಕ್ತೇನೆ. ನಮ್ಮ ಮನಸ್ಸಲ್ಲಿ ಏನಾದರೂ ಪ್ರಶ್ನೆ ಇದ್ದರೆ ಮತ್ತೇನಾ?